ನಾಳೆ ರಾಷ್ಟ್ರೀಯ ಮತದಾರರ ದಿನಾಚರಣೆ, ನ್ಯಾಷನಲ್ ವೋಟರ್ಸ್ ಡೇ. ಇದರ ಅಂಗವಾಗಿ ಭಾರತೀಯ ಜನತಾ ಯುವ ಮೋರ್ಚಾ ನಾಳೆ ದೇಶದ ಕೋಣೆ ಕೋಣೆಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ನವ ಮತದಾರರ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ನವ ಮತದಾರರ ಸಮ್ಮೇಳನ ಬೇರೆ ಬೇರೆ ಭಾಗಗಳಲ್ಲಿ ಆಗುವಂಥದ್ದಿದೆ. ಈ ನವ ಮತದಾರರ ಜೊತೆಗೆ, ಫಸ್ಟ್ ಟೈಮ್ ವೋಟರ್ಸ್ ಜೊತೆಗೆ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನೇರವಾಗಿ ಸಂವಾದ ನಾಳೆ ಮಾಡೋರಿದ್ದಾರೆ. ದೇಶದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಕಾರ್ಯಕ್ರಮ, ಅಂದರೆ ದೇಶದ ಐದು ಸಾವಿರ ಕಡೆ ಆಗ್ತಾ ಇರುವಂಥ ಸಮ್ಮೇಳನಗಳಲ್ಲಿ, ನವ ಮತದಾರರನ್ನೇ ಸೇರಿಸಿ ಮಾಡ್ತಾ ಇರುವಂಥ ಸಮ್ಮೇಳನಗಳಲ್ಲಿ ಪ್ರಧಾನಮಂತ್ರಿಯೊಬ್ಬರು ಮಾತನಾಡ್ತಾ ಇರುವಂಥದ್ದು ದೇಶದ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಆಗ್ತಾ ಇರುವಂಥದ್ದು. ಈ ಕಾರಣಕ್ಕೆ ನಾಳಿನ ಕಾರ್ಯಕ್ರಮ ಅತ್ಯಂತ ಪ್ರಮುಖ ಮತ್ತು ಅತ್ಯಂತ ಮಹತ್ವಪೂರ್ಣ ಕಾರ್ಯಕ್ರಮ. ದೇಶದಲ್ಲಿ ಈ ಬಾರಿ ಸುಮಾರು ಏಳು ಕೋಟಿಗೂ ಹೆಚ್ಚು ಫಸ್ಟ್ ಟೈಮ್ ವೋಟರ್ಸ್ ಇದ್ದಾರೆ. ಅಂದರೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ವಯಸ್ಸಿನ ಮತದಾರರಿದ್ದಾರೆ. ಅವರನ್ನು ಕೇಂದ್ರಿತವಾಗಿಟ್ಕೊಂಡೇ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಹಲವಾರು ಆ್ಯಕ್ಟಿವಿಟಿಗಳನ್ನು ಮಾಡಿದೆ. ಮೋದಿಜಿಯವರ ಹತ್ತು ವರ್ಷದ ಸಾಧನೆ ಅಂತಂದರೆ ದೇಶದ ಯುವಕರನ್ನು ಕೇಂದ್ರಿತವಾಗಿಟ್ಕೊಂಡು ಮಾಡಿರುವಂಥ ಯೋಜನೆಗಳೇ ಆ ಕೇಂದ್ರ ಸರ್ಕಾರದ ಪ್ರಮುಖ ಸಾಧನೆ. Digital India, startup India, standup India, ಹೊಸ ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ಎಜುಕೇಷನ್ನಲ್ಲಿ ಸೀಟ್ಗಳನ್ನು ಜಾಸ್ತಿ ಮಾಡಿರುವಂಥದ್ದು, ಸ್ಪೋರ್ಟ್ಸ್ನಲ್ಲಿ ನಮಗೆ ಸಿಕ್ಕಿರುವಂಥ ಒಂದು ಎನ್ಕರೇಜ್ಮೆಂಟ್ ಇರ್ಬೋದು, ಖೇಲೋ ಇಂಡಿಯಾ ಇರ್ಬೋದು, ಈ ಯಾವುದೇ ನೀವು ಸ್ಕೀಮ್ ತೆಗೆದುಕೊಂಡ್ರೆ ಅದು ದೇಶದ ಯುವಕರನ್ನ ಕೇಂದ್ರಿತವಾಗಿಟ್ಕೊಂಡು ಮಾಡಿರುವಂಥ ಕೆಲಸಗಳು. ಆದ್ದರಿಂದ ಸ್ವಾಭಾವಿಕವಾಗಿ ದೇಶದ ಯುವಕರು ಕೂಡ ಮೋದಿಜಿ ಜೊತೆಗೆ ಸಂವಾದ ಮಾಡಬೇಕು, ಅವ್ರ ಜೊತೆಗೆ ನಾವು ಇಂಟ್ರ್ಯಾಕ್ಟ್ ಮಾಡಬೇಕು, ಅವರ ಗೈಡೆನ್ಸನ್ನು ಪಡಿಬೇಕು ಅಂತ ಭಾಳ ಉತ್ಸಾಹದಿಂದ ದೇಶದ ಯುವಕರು ಕೂಡ ಇದ್ದಾರೆ. ನಾಳೆ ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಯುವಕರು ಮೋದಿಜಿಯವರ ಜೊತೆಗೆ ನೇರವಾಗಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋರಿದ್ದಾರೆ. ಇದರಿಂದ ಚುನಾವಣೆಯಲ್ಲಿ ವೋಟ್ ಹಾಕಬೇಕು ಅನ್ನುವಂಥದ್ದು, ಚುನಾವಣೆಯಲ್ಲಿ ಲೋಕತಂತ್ರದ ಒಂದು ಪ್ರಜಾತಂತ್ರದ ಒಂದು ಪ್ರೊಸೀಡಿಂಗ್ಸ್ನಲ್ಲಿ ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಗಿ ನಾವು ಭಾಗವಹಿಕೆ ಮಾಡಬೇಕು ಅನ್ನುವಂಥ ಒಂದು ಮೆಸೇಜ್ ಕೂಡ ಪ್ರಧಾನಮಂತ್ರಿಗಳಿಂದ ದೇಶದ ಯುವಕರಿಗೆ ಕೊಡುವಂಥದ್ದಿದೆ. ಪ್ರಧಾನಮಂತ್ರಿಗಳು ಮತ್ತೊಂದು ಮಾತು ಕೂಡ ಹೇಳಿದ್ದಾರೆ, ಯುವಕರು ವಿಕಸಿತ ಭಾರತದ ಅಂಬಾಸಿಡರ್ಸ್ ಆಗಿ ಕೆಲಸ ಮಾಡಬೇಕು. ಎರಡು ಸಾವಿರದ ನಲವತ್ತೇಳರ ಒಳಗೆ ಅಭಿವೃದ್ಧಿ ಹೊಂದಿದ ವಿಕಸಿತ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಯುವಕರು ಮುಂದೆ ಬರಬೇಕು ಅನ್ನುವಂಥ ಕರೆ ಕೂಡ ಕೊಟ್ಟಿದ್ದಾರೆ. ನಾಳೆ ಲಕ್ಷಾಂತರ ಸಂಖ್ಯೆಯಲ್ಲಿ ಯುವಕರು ವಿಕಸಿತ್ ಭಾರತ್ ಅಂಬಾಸಿಡರ್ಸ್ ಆಗಿ ನಾವು ಕೆಲಸ ಮಾಡ್ತೀವಿ ಅನ್ನುವಂಥ ಸಂಕಲ್ಪವನ್ನು ಕೂಡ ಎಲ್ಲ ಕಡೆ ತಗೊಳ್ಳೋರಿದ್ದಾರೆ.
ನಾಳೆ ಎಲ್ಲಿ ನಡಿ ಅಲ್ಲ ನಾಳೆ ಎಲ್ಲಿ ನಡೆಯುತ್ತೆ?
ಪಶ್ಚಿಮ ಬಂಗಾಳದಲ್ಲಿ ಈಗ ಮಮತಾ ಬ್ಯಾ
ಪ್ರಧಾನಮಂತ್ರಿಗಳು ಆನ್ಲೈನ್ನಲ್ಲಿ ದಿಲ್ಲಿಯಿಂದ ಅವರು ಜಾಯಿನ್ ಆಗ್ತಾರೆ. ದೇಶದ ಐದು ಸಾವಿರ ಬೇರೆ ಬೇರೆ ಕಡೆಗಳಲ್ಲಿ ಈ ಸಮ್ಮೇಳನಗಳು ಆಯೋಜನೆ ಆಗ್ತಾ ಇದೆ. ಆ ಎಲ್ಲ ಕಡೆಗಳಲ್ಲಿ ಬೆಂಗಳೂರಿನಲ್ಲಿ ಸುಮಾರು ಒಂದು ಅರವತ್ತು ಕಡೆ ಕಾರ್ಯಕ್ರಮ ಇದೆ. ಬೇರೆ ಬೇರೆ ಕಾಲೇಜ್ ಕ್ಯಾಂಪಸ್ಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ, ಮೈದಾನಗಳಲ್ಲಿ ಈ ಎಲ್ಲ ಡೀಟೇಲ್ಗಳು ಅದನ್ನ ನಿಮಗೆ ಯಾವ್ಯಾವ್ದು ಲೊಕೇಶನ್ಸ್ ಅಂತ ಪ್ರತ್ಯೇಕವಾಗಿ ಕೊಡ್ತೀನಿ. ಬಟ್ ಕರ್ನಾಟಕದಲ್ಲೇನೆ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಸಮ್ಮೇಳನಗಳು ನಾಳೆ ಆಗ್ತಾ ಇದ್ದಾವೆ.
ಸರ್, ಪಶ್ಚಿಮ ಬಂಗಾಳದಲ್ಲಿ ಈಗ ಮಮತಾ ಬ್ಯಾನರ್ಜಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಾಂಗ್ರೆಸ್ನ ಬಿಟ್ಟು ಮುಂದುವರಿತಾ ಇದೀವಿ ಅಂತ ಹೇಳಿ. ಈಗ ಇದು ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಸರ್ ಇದು ಮುಂದಿನ ಮುಂದಿನ ಚುನಾವಣೆ.
ಅವ್ರು ಯಾವತ್ತೂ ಕಾಂಗ್ರೆಸ್ ಜೊತೆಗಿದ್ದರೂ ಹೇಳಿ, ಈ ಇಂಡಿ ಅಲಯನ್ಸ್ ಏನಿದೆ ಇದೊಂದು ಅಸಹಜವಾದಂಥ ಒಂದು ಮೈತ್ರಿ. ದಿನ ಬೆಳಗ್ಗೆ ವೆಸ್ಟ್ ಬೆಂಗಾಲ್ನಲ್ಲಿ ಮಮತಾ ಬ್ಯಾನರ್ಜಿ ಮತ್ತು ಕಾಂಗ್ರೆಸ್ ಪಾರ್ಟಿ ಗುದ್ದಾಡ್ತಾರೆ, ಆದರೆ ನಾವು ಒಟ್ಟಿಗೆ ಬಂದ್ವಿ ಅಂತಾರೆ. ಇಲ್ಲಿ ಕೇರಳದಲ್ಲಿ ಕಮ್ಯುನಿಸ್ಟು ಕಾಂಗ್ರೆಸ್ನು ಪ್ರತಿ ದಿವಸ ಹೊಡೆದಾಡ್ತಾರೆ, ನೋಡಿದ್ರೆ ನಾವು ಒಟ್ಟಿಗೆ ಬಂದ್ವಿ ಅಂತಾರೆ. ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಮತ್ತು ಕೇಜ್ರಿವಾಲ್ ಪ್ರತಿ ದಿವಸ ಹೊಡೆದಾಡ್ತಾರೆ ಈ ಕಾಂಗ್ರೆಸ್ ಜೊತೆಗೆ, ಆದರೆ ಇವಾಗ ನಾವು ಒಟ್ಟಿಗೆ ಇಂಡಿಯಾ ಅಲಯನ್ಸಿಗೆ ಬಂದ್ವಿ ಅಂತಾರೆ. ಸಿರ್ಫ್ ಬರೀ ಮೋದಿಜಿನ ತಡೆಯುವಂಥ ಉದ್ದೇಶದಿಂದ ಇವರೆಲ್ಲರ ಬಂದಂಥ ಒಂದು ಅಸಹಜ ಅಲಯನ್ಸು. ಹಾವು ಮತ್ತು ಮುಂಗ್ಸಿ ಒಟ್ಟಿಗೆ ಬಂದರೆ ಅದು ಯಾವ ಮಟ್ಟದಲ್ಲಿ ಒಂದು ಸ್ನೇಹ ಮತ್ತು ಫ್ರೆಂಡ್ಶಿಪ್ ಇರುತ್ತೋ ಅಷ್ಟೇ ಫ್ರೆಂಡ್ಶಿಪ್ಪು ಈ ಇಂಡಿಯಾ ಅಲಯನ್ಸ್ನ ಬೇರೆ ಬೇರೆ ಪಾರ್ಟ್ನರ್ಸ್ಗಳ ಮಧ್ಯೆ ಇರುತ್ತೆ. ಧನ್ಯವಾದ.